ಸ್ನೇಹಿತರೆ ಹಾಗೂ ಐದನೇ ತರಗತಿಯ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಇಂಗ್ಲೀಷ್ ವಿಷಯದ Unit number one Love for Animals ಘಟಕವನ್ನು ಇವತ್ತಿನ ತರಗತಿಯಲ್ಲಿ ಅಧ್ಯಯನ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪೇ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ. ನಿಮಗೆ ನೋಟಿಫೈ ಆಗೋದ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ Unit number one Love for Animals ಅಂದ್ರೆ ಪ್ರಾಣಿಗಳ ಮೇಲಿನ ಪ್ರೀತಿ, ಈ ಘಟಕವನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡೋಣ. ಈಗ ಪ್ರಾರಂಭದಲ್ಲಿ ಸ್ಟೋರಿಯನ್ನು ನೋಡೋಣ. ನೋಡ್ರಿ, ಸ್ಟೋರಿ ಏನದ ಅದ ಲವ್ ಫಾರ್ ಎನಿಮಲ್ಸ್ಗೆ ಸಂಬಂಧಿಸಿದಂಥ ಸ್ಟೋರಿ ಏನದ ಅಂದ್ರೆ, first paragraph: The school bell rings. The school bell rings. It is four fifteen in the evening. Lucy and Nitin are returning home from school. They see a man walking with his pet dog. The man is trying to tell his dog something. The dog seems to be answering him by barking. Watching this, Lucy remembers Ramana Maharshi. ಕನ್ನಡದಾಗ ಅರ್ಥ ನೋಡ್ರಿ. The school bell rings, ಶಾಲೆಯ ಗಂಟೆ ಹೊಡಿತದೆ. ಇಲ್ಲಿ ಚಿತ್ರವನ್ನು ನೋಡ್ರಿ. ಚಿತ್ರವನ್ನು ನೋಡಿದಾಗ ಶಾಲೆಯ ಗಂಟೆ ಬಾರಿಸ್ತಕ್ಕಂಥ ದೃಶ್ಯ ಅದ. ಅದಕ್ಕೆ school bell rings means school ಅಂದ್ರೆ ಶಾಲೆ, ಬೆಲ್ ರಿಂಗ್ಸ್ ಅಂದ್ರೆ ಶಾಲೆಯ ಬೆಲ್ಲ ಬಾರಿಸ್ತಾ ಇದೆ. It is five fifteen in the evening. ಸಾಯಂಕಾಲ ನಾಲ್ಕು ಹದಿನೈದಕ್ಕೆ ಸಾಯಂಕಾಲ ನಾಲ್ಕು ಹದಿನೈದಕ್ಕೆ ಸ್ಕೂಲ್ ಬೆಲ್ ರಿಂಗ್ ಆಗಿದೆ. Lucy and Nitin are returning home from home from school. ಸ್ಕೂಲಿಂದ ಮನೆಗೆ ಲಸಿ ಮತ್ತು ನಿತಿನ್ ಇಬ್ಬರು ಹೊರಟಿದ್ದಾರೆ. ನಂತರ they see a man. ಅವರು ಹೊರಟಿರುವಾಗ ಒಬ್ಬ ವ್ಯಕ್ತಿಯನ್ನು ನೋಡ್ತಾರೆ. They see a man ನೋಡ್ತಾರೆ, walking with his pet dogs. ತಾನು ಸಾಕಿದ ನಾಯಿಯ ಜೊತೆಗೆ ಹೋಗ್ತಕ್ಕಂಥ ಒಬ್ಬ ಮನುಷ್ಯನನ್ನು ಇವರು ನೋಡ್ತಾರೋ. ನೋಡಿದ ನಂತರ the man is trying to tell his dog. ಆ ವ್ಯಕ್ತಿ ಆ ನಾಯಿಗೆ ಸಮಥಿಂಗ್ ಅಂದರೆ ಏನೋ ಒಂದನ್ನು ಹೇಳ್ತಿರ್ತಾನೆ. The dog seems to be answering him by barking. ಆ ನಾಯಿಯು ಸಹ ಆ ವ್ಯಕ್ತಿಗೆ ಏನು ಮಾಡ್ತದ್ರೆ ಬಗಳೋದ್ರ ಮೂಲಕ ಆನ್ಸರನ್ನು ನೀಡ್ತದೆ. Watch this, Lucy remembers Ramana Maharshi. ಇದನ್ನು ನೋಡಿದ ನಂತರ ಲಸಿಗೆ ಏನು ನೆನಪು ಬರ್ತದೆ? ರಮಣ ಮಹರ್ಷಿಯ ಬಗ್ಗೆ ನೆನಪು ಬರ್ತದೆ. ಅದರ ಮಿ ಮಿ ಕನ್ನಡ ಅರ್ಥ ಏನಂದರೆ, ಶಾಲೆ ಗಂಟೆ ಬಾರಿಸ್ತದ. ಆಗಾಗ ಸಂಜೆ ನಾಲ್ಕು ಹದಿನೈದು ಆಗಿರ್ತದೆ. ಲುಸಿ ಮತ್ತು ನಿತಿನ್ ಶಾಲೆಯಿಂದ ಮನೆಗೆ ಮರಳ್ತಿರ್ತಾರೆ. ಒಬ್ಬ ವ್ಯಕ್ತಿ ತನ್ನ ಮುದ್ದಿನ ನಾಯಿಯೊಂದಿಗೆ ನಡೆಯುವುದನ್ನು ಅವರು ನೋಡುತ್ತಾರೆ. ಮನುಷ್ಯರು ಮನುಷ್ಯನು ತನ್ನ ನಾಯಿಗೆ ಏನನ್ನಾದರೂ ಹೇಳಲು ಪ್ರಯತ್ನಿಸುತ್ತಿದ್ದಾನೆ. ನಾಯಿ ಬೊಗಳುವುದರ ಮೂಲಕ ಅವನಿಗೆ ಉತ್ತರಿಸ್ತದೆ ಎಂದು ತೋರ್ತದೆ. ಇದನ್ನು ನೋಡಿದ ಲುಸಿ ರಮಣ ಮಹರ್ಷಿಯನ್ನು ನೆನಪಾಗ್ತಾಳೆ ಅನ್ನೋದು. ಇನ್ನು ಲುಸಿ ಇದ್ದಕ್ಕೆ ನಿತಿನ್ಗೆ ಹೇಳ್ತಾಳೆ, Lucy, do you know anything about Bhagwan Ramana Maharshi? Do you know anything about Bhagwan Ramana Maharshi? Do you know, ನಿನಗೆ ಗೊತ್ತಾ? Do you know ಗೊತ್ತಾ, ಎನಿ ಅಬೌಟ್ ರಮಣ ಮಹರ್ಷಿ, ರಮಣ ಮಹರ್ಷಿಯ ಬಗ್ಗೆ ನಿಮ್ಗೆ ಏನಾದರೂ ತಿಳಿದಿದೆ? ಇದು ಈ ಅರ್ಥವನ್ನು ಕೊಡ್ತದೆ. ನೆನ್ಪಿಟ್ಕೋರಿ, ಈ ಥರ ಅರ್ಥ ಇದಲ್ಲ, ಇಲ್ಲದ ಈ ಸೆಂಟೆನ್ಸ್ ಅರ್ಥವನ್ನು ಕೊಡ್ತದೆ. ಇದು ಮಿಸ್ಟೇಕ್ ಆಗಿರ್ತಕ್ಕಂಥದ್ದು, ಇದು ಈ ಥರದ್ದು ಬರ್ತಕ್ಕಂಥದ್ದು. ಭಗವಾನ್ ಮಹರ್ಷಿ ಲೂಸಿ ಹೇಳ್ತಕ್ಕಂಥ ಮಾತು ಇಲ್ಲದ ಏನಂದ್ರೆ, ಭಗವಾನ್ ಮರ ರಮಣ ಮಹರ್ಷಿಯ ಬಗ್ಗೆ ನಿಂಗೆ ಏನಾದರೂ ತಿಳಿದಿದೆ? ಅವಾಗ ನಿತಿನ್ ಹೇಳ್ತಾನೆ, ನಿತಿನ್, no I did not. What special about him? ಇಲ್ಲ, ನನಗೆ ಏನೂ ಗೊತ್ತಿಲ್ಲ, ಅವನ ವಿಶೇಷತೆ ಏನು, ಅವರ ಬಗ್ಗೆ ವಿಶೇಷತೆ ಏನು ಅಂತ ನಿತಿನ್ ಅದಕ್ಕೆ ಹೇಳ್ತಾಳು. ಅವಾಗ ಲೂಸಿ ಹೇಳ್ತಾರೆ, Shri Bhagwan Maharshi Ramana Maharshi loved the animals and birds. Shri Bhagwan Ramana ಮಹರ್ಷಿಗಳು ಪ್ರಾಣಿಗಳನ್ನು ಮತ್ತು ಪಕ್ಷಿಗಳನ್ನು ಪ್ರೀತಿಸ್ತಿದ್ರು. ಅವಾಗ ನಿತಿನ್ ಅದಕ್ಕೆ ಹೇಳ್ದ, Nitin, can you tell me more about Ramana Maharshi? Can we can you tell me, ನೀ ಹೇಳ್ತೀಯನ ರಮಣ ಮಹರ್ಷಿಯ ಬಗ್ಗೆ ಹೆಚ್ಚು ಹೇಳಬಲ್ಲಿರಾ? ಆಗ Lucy, listen, every animals were attracted to him. Every animals were attracted to him. ಕೇಳು, ಪ್ರತಿಯೊಂದು ಪ್ರಾಣಿಗಳು ಅವನತ್ತ ಆಕರ್ಷಿತವಾಗ್ತಿದ್ದವು. He spoke to them. ಅವರು ಜನರೊಂದಿಗೆ ಮಾತನಾಡುವಂತೆ ಅವರೊಂದಿಗೆ ಮಾತನಾಡ್ತಿದ್ರು. He spoke to them just as he would to speak with peoples. ಜನರೊಂದಿಗೆ ಮಾತನಾಡುವ ರೀತಿಯಲ್ಲಿ ಅವರು ಪ್ರಾಣಿಯೊಂದಿಗೆ ಮಾತನಾಡ್ತಿದ್ರು ಅಂತ ಹೇಳ್ತಾರೆ. ಆಗ ನಿತಿನ್ ಹೇಳ್ತಾರೆ, you mean just like the man we saw talking to his dog. You mean, ನೀ ಹೇಳ್ತಕ್ಕಂಥ ಅರ್ಥ ಏನು? You like the man saw talking to his dog. ಆ ಡಾಗ್ ನಾಯಿಯ ಜೊತೆಗೆ ಆ ಮ್ಯಾನ ಮಾತಾಡ್ತಾನ ಅಂದ್ರೆ ನಾವು ನೋಡಿದ ಮನುಷ್ಯ ತನ್ನ ನಾಯಿಯೊಂದಿಗೆ ಮಾತನಾಡುತ್ತಿದ್ದನಂತೆ. Lucy, yes, he called the dogs boys. He used to say, are the boys eating their food? Lucy ಹೇಳ್ತಾಳು, S ಹೌದು, ಅವನು ನಾಯಿಗಳನ್ನು ಹುಡುಗರು ಎಂದು ಕರೆದಿದ್ದಾನೆ. ಹುಡುಗರನ್ನು ತಮ್ಮ ಊಟವನ್ನು ತಿನ್ನಿಸುತ್ತಿದ್ದಾರೆ ಎನ್ನುತ್ತಾರೆ. He used to say, are the boys eating their foods? Nitin, really? ನಿಜವಾಗಿಯೂ? ಲೂಸಿ ಕೇಳ್ತಾ, yes, and he called his cow Laks Lakshmi. ಹೌದು, ಅವನು ತನ್ನ ಹಸುವನ್ನು ಲಕ್ಷ್ಮಿ ಎಂದು ಕರೆದನು. He used to say he used to say give Lakshmi some rice. ಲಕ್ಷ್ಮಿಗೆ ಅನ್ನ ಕೊಡು ಎಂದು ಹೇಳಿದರು.
ನಿತಿನ್ ಇದ್ದವ್ರು ಹೇಳ್ತಾರೆ, Where did the he keep all these animals? Where did he keeps all these animals? ಈ ಪ್ರಾಣಿಗಳೆಲ್ಲ ಎಲ್ಲಿ ಸಾಕಿದ್ದ? ಲೂಸಿ ಹೇಳ್ತಾಳೆ. These animals lived in his ashrama. These animals lived in his ashrama. ಈ ಪ್ರಾಣಿಗಳು ಅವನ ಆಶ್ರಮದಲ್ಲಿ ವಾಸವಾಗಿದ್ದವು. He always fed the animals and birds first. ಅವರು ಯಾವಾಗಲೂ ಏನು ಮಾಡ್ತಿದ್ರು ಅಂದ್ರೆ ಪ್ರಾಣಿ ಮತ್ತು ಪಕ್ಷಿಗಳಿಗೆ ಮೊದಲು ಆಹಾರವನ್ನು ನೀಡ್ತಿದ್ರು. He ate only after feeding them republish. ಅಂದ್ರೆ ಅವರು ಯಾವಾಗಲೂ ಆಹಾರವನ್ನು ನೀಡಿದ ನಂತರವೇ ಅವರು ತಿಂತಿದ್ರು. ನಿತಿನ್, ಇವನ್ ಬರ್ಡ್ಸ್? ಹಕ್ಕಿಗಳೇ? Lucy, yes, Ramana Maharshi called the peacock by making sounds of their cries. ಹೌದು, ರಮಣ ಮಹರ್ಷಿಗಳು ನವಿಲುಗಳ ಕೂಗನ್ನು ಶಬ್ದ ಮಾಡುತ್ತಾ ಕರೆದರು. Then they would go to him and eat the peanuts, rice and mangoes from his hands. ನಂತರ ಅವರ ಬಳಿ ಹೋಗಿ ಅವರ ಕೈಯಿಂದ ಕಡಲೆಕಾಯಿ, ಅಕ್ಕಿ ಮತ್ತು ಮಾವಿನ ಹಣ್ಣುಗಳನ್ನು ತಿನ್ನುತ್ತಿದ್ದವು. ನವಿಲುಗಳು ತಿಂತದ್ದು ನೆನ್ಪಿಡ್ಕೋರಿ. ಆಗ ನಿತಿನ್ ಅಂತ ಹೇಳ್ತಾನೆ, ನಿತಿನ್, That's interesting, Lucy. Will you please tell me more interesting stories about Ramana Maharshi and animals? ಇದು ಭಾಳಷ್ಟು ಆಸಕ್ತಿದಾಯಕವಾಗಿದೆ ಲುಸಿ, ಹೇಳು ದಯವಿಟ್ಟು ನನಗೆ ರಮಣ ಮಹರ್ಷಿ ಮತ್ತು ಪ್ರಾಣಿಗಳ ಬಗ್ಗೆ ಇನ್ನಷ್ಟು ಆಸಕ್ತಿದಾಯಕ ಕಥೆಗಳನ್ನು ಹೇಳುವೆಯಾ ಎಂದು ನಿತಿನ್ ಅವ ಲುಸಿ ಹತ್ರ ಕೇಳ್ತಾ. ಅವಾಗ ಲುಸಿದ ಕೇಳ್ತಾಳೆ, ಏನು ಹೇಳ್ತಾ ಅಂದ್ರೆ, Yes, listen. S, ಕೇಳು. ಒನ್ ಡೇ, ಒಂದು ದಿನ, Maharshi was sitting on a hill side. ಮಹರ್ಷಿಯವರು ಬೆಟ್ಟದ ಮೇಲೆ ಒಂದು ಕುಳಿತಿರುವಾಗ, a snake crawled over his legs. ಅವನ ಕಾಲುಗಳ ಮೇಲೆ ಒಂದು ಹಾವು ಹರಿದಾಡಿತು. He did not move nor show any fear. ಅವನು ಚಲಿಸಲಿಲ್ಲ, ಭಯವನ್ನು ತೋರಿಸಲಿಲ್ಲ. Later someone asked him what he felt like when the snake crawled over his legs. He replied, cool and soft. ಅಂದ್ರೆ ಭಯ ತೋರಿಸಲಿದ್ದಾಗ ನಂತರ ಹಾವು ಅವನ ಕಾಲುಗಳ ಮೇಲೆ ಹರಿದಾಡಿದಾಗ ಏನೆನಿಸಿತು ಎಂದು ಯಾರೋ ಕೇಳಿದರು. ಅವರು ಕೂಲ್ ಮತ್ತು ಸಾಫ್ಟ್ ಎಂದು ಉತ್ತರಿಸಿದರು. ಆಗ ನಿತಿನ್ ಕೇಳ್ತ, Oh my God, my God, I would have cried and run away. ನನ್ನ ನನ್ನ ದೇವರೇ, ಅಳುತ್ತಾ ಓಡಿ ಹೋಗುತ್ತಿದ್ದೆ, ನಾ ಏನಾದ್ರ ಓಡಿ ಹೋಗುತ್ತಿದ್ದೆ ಅಂತಾಳೆ. Did anyone kill the snakes in the ashrama? ಆಶ್ರಮದಿಂದ ಆಶ್ರಮದಲ್ಲಿದ್ದವರಿಗೆ ಹಾವುಗಳು ಯಾರಾದರೂ ಕೊಂದಿತ್ತೆ, ಯಾರಾದ್ರನ್ನ ಕೊಂದಿತೆಯೇ ಅಂತ ಕೇಳ್ತಾರೆ. ಲುಸಿ ಹೇಳ್ತಾಳೆ, Ramana Maharshi never allowed people to kill snakes in his ashrama. ಅವ್ರು ಏನು ಮಾಡ್ತಾರೆ, ರಮಣ ಮಹರ್ಷಿರವರು ಯಾರಿಗೂ ಆ ಹಾವನ್ನು ಬಡಿಯದಂತೆ, ಸಾಯಿಸದಂತೆ ಹೇಳ್ತಾರೋ. ಅಲೌಡ್, ಸಾಯಿಸುವಂತೆ ಅನುಮತಿಯನ್ನು ಯಾರಿಗೂ ಕೊಡಲ್ಲ. He said, "We have come to their home and we have no right trouble them." ಅವುಗಳಿಗೆ ನಮ್ಮ ಮನೆಗೆ ಬರೋಕೆ ಯಾರೂ ಪರ್ಮಿಷನ್ ಕೊಡೋ ಅವಶ್ಯಕತೆ ಇಲ್ಲ. They did not trouble troubles us. Oh, we are near our home. I will continue the story tomorrow. Ramana ಮಹರ್ಷಿಗಳು ತಮ್ಮ ಆಶ್ರಮದಲ್ಲಿ ಹಾವುಗಳನ್ನು ಕೊಲ್ಲಲು ಎಂದಿಗೂ ಅವಕಾಶ ನೀಡಿರಲಿಲ್ಲ. ನಾವು ಅವರ ಮನೆಗೆ ಬಂದಿದ್ದೇವೆ, ಅವರಿಗೆ ತೊಂದರೆ ಕೊಡುವ ಹಕ್ಕು ನಮಗಿಲ್ಲ, ಅವರು ನಮಗೆ ತೊಂದರೆ ಕೊಡುವುದಿಲ್ಲ ಎಂದರು ಹಾವಿನ ಬಗ್ಗೆ ಹೇರೋರು. ಹೋ, ನಾವು ನಮ್ಮ ಮನೆಗಳನ್ನು ಸಮೀಪಿಸುತ್ತಿದ್ದೇವೆ, ನಾಳೆ ಕಥೆಯನ್ನು ಮುಂದುವರಿಸೋಣ ಅಂತ ಲುಸಿದ್ದಕ್ಕೆ ನಿತಿನಿಗೆ ಹೇಳ್ತಾಳು. Yes, thank you, thanks a lot. Yes, thanks a lot. Who told you all these stories? ಹೌದು, ತುಂಬ ಧನ್ಯವಾದಗಳು. ಈ ಎಲ್ಲ ಕಥೆಗಳನ್ನು ನಿಮಗೆ ಯಾರು ಹೇಳಿದರು? Lucy, my grandmother knows a lot of story. ನಮ್ಮ ಅಜ್ಜನಿಗೆ ಭಾಳಷ್ಟು ಕಥೆಗಳು ಇಂಥವು ಗೊತ್ತದವು, ತಿಳಿದಿದೆ. She tells us stories every day. Bye. ಅವಳು ನಮಗೆ ಪ್ರತಿದಿನ ಕಥೆಗಳನ್ನು ಹೇಳ್ತಾರೋ ಅಂತ ಹೇಳಿ ವಿದಾಯವನ್ನು ಹೇಳ್ತಾರೆ. ಬಾಯ್ ಅಂತ ಲುಸಿಗೆ ಇದಕ್ಕೆ ನಿತಿನಿಗೆ ಹೇಳ್ತಾಳು. ನಿತಿನ್, thanks, wonderful. Tell me more tomorrow. See you, bye. Nitin, ಅದು ಅದ್ಭುತವಾಗ್ಯದ, ನಾಳೆ ಇನ್ನಷ್ಟು ಈ ಕತೆ ಹೇಳು, ಮತ್ತೆ ಸಿಗೋಣ ಅಂತ ಹೇಳಿ ಬಾಯನ್ನು ಹೇಳ್ತಾರು. ಇಷ್ಟು ಈ ಲುಸಿ ಮತ್ತು ನಿತಿನ್ ಬಗ್ಗೆ ಇರ್ತಕ್ಕಂಥ ಒಂದು ಸ್ಟೋರಿ, Love for Animals, ಪ್ರಾಣಿಗಳ ಮೇಲೆ ಇರ್ತಕ್ಕಂಥ ಪ್ರೀತಿಗೆ ಸಂಬಂಧಿಸಿದಂಥ ಇರ್ತಕ್ಕಂಥ ಸ್ಟೋರಿ. ಇವುಗಳಿಗೆ ಸಂಬಂಧಿಸಿದಂತೆ ವಿದ್ಯಾರ್ಥಿಗಳಿಗೆ ಏನಾದ್ರು ಡೌಟ್ಸ್ ಇದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you to and all.